ನಿನ್ನೆ ತಾನೇ ಸಗ್ರಿ ರಾಘವೇಂದ್ರ ಉಪಾಧ್ಯಾಯರು ವಿಶೇಷವಾಗಿ ನಮ್ಮ ಮಾಧ್ವ ಸಾರಸ್ವತ ಪ್ರಪಂಚದಲ್ಲಿ ಅನನ್ಯವಾದ ಕೊಡುಗೆಯನ್ನು ಕೊಟ್ಟವರು. ಯಾವ್ಯಾವ ಶ್ರೀಪಾದರು ಏನು ಸಂದೇಶ ಲೇಖನ ಬರೆದರೆ ಅದನ್ನೆಲ್ಲ ಸಂಗ್ರಹ ಮಾಡಿ ತತ್ವವಾದ ಮೊದಲಾದಂತಹ ಪತ್ರಿಕೆ ಕೊಟ್ಟು ವಿಶೇಷವಾದಂತಹ ಜ್ಞಾನ ಸಂಗ್ರಹ ಮಾಡಿ ನಮಗೆ ಕೊಟ್ಟಂತಹ ಮುದುಕರ ವೃತ್ತಿ ಅವರದ್ದು. ತುಂಬ ವಿಷ್ಣು ಸಹಸ್ರನಾಮದ ಬಗ್ಗೆ ಆ ಗುರುಗಳು ಏನಂದ್ರೆ ಅದಕ್ಕೆ ವ್ಯಾಖ್ಯಾನ ಸಹಿತವಾಗಿ ಎಲ್ಲ ಅದನ್ನು ಪುಸ್ತಕ ಗ್ರಂಥ ಮಾಡಿದಾಗ ತುಂಬ ಪರಿಶ್ರಮ ಪಟ್ಟಿದ್ದಾರೆ. ಅಂತಹ ಒಂದು ಮಾಧ್ವ ಸಾರಸ್ವತ ಪ್ರಪಂಚದಲ್ಲಿ ಗುರುತಿಸುವಂತಹ ವ್ಯಕ್ತಿತ್ವ, ಪಾಂಡಿತ್ಯ ಇದ್ದವರು, ಆಚಾರ ಸಂಪನ್ನರು. ಅವರು ಇಲ್ಲಿ ರಾಮದೇವರ ಪ್ರವಚನವನ್ನು ಮಾಡಿ ಕೂತ್ಕೊಂಡಿದ್ದಾರೆ. ಅಸ್ವಸ್ಥರಾದರು, ಆದರೆ ತುಂಬ ವಿಷಾದದಿಂದ ಹೇಳ್ತಾ ಇದ್ದೆ, ಇವತ್ತು ಅವರು ಹರಿಯಾತ್ರೆಯನ್ನು, ಹರಿಲೋಕವನ್ನು ಸೇರಿದ್ದಾರೆ. ಎಲ್ಲವೂ ನಮ್ಮ ಕೈಯಲ್ಲಿ ಯಾವುದೂ ಇರುವುದಿಲ್ಲ. ನಾವು ಪ್ರಾರ್ಥನೆ ಮಾಡ್ಬೋದು. ಎಲ್ಲ ಏನು ಸೂಚನೆ ಮಾಡ್ತದೆ ಅಂದರೆ, ಇಂಥ ಒಂದು ಪ್ರವಚನ ಈ ಸಂದರ್ಭದಲ್ಲಿ ಹೀಗಾಯ್ತಲ್ಲ ಅಂತ ನಾವು, ಅದು ನಮ್ಮ ಕೈಯಲ್ಲಿ ಇರುವುದಿಲ್ಲ. ಯಾವುದಿದ್ರೂ ಕೂಡ ಅದು ಹರಿಯ ಅಧೀನ. ಆದರೆ ನಾವೀಗ ಏನು ಮಾಡಬೇಕಾದದ್ದಂದರೆ ಅವರಿಗೆ ವಿಶೇಷವಾಗಿರ್ತಕ್ಕಂತಹ ಸದ್ಗತಿಯಾಗಲಿ ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಅವರಿಗೆ ಕೊಡಬೇಕಾದಂತಹ ಏನೊಂದು ಸನ್ಮಾನ ಇದೆ. ಇನ್ನು ಮುಂದೆ ಜುಲೈ 12ನೇ ತಾರೀಕು ಮತ್ತೆ 70 ಮಂದಿಗೆ ವಿದ್ವಾಂಸರಿಗೆ ಸನ್ಮಾನ ಆಗಲಿಕ್ಕಿದೆ. ಆ ಸಂದರ್ಭದಲ್ಲಿ ಅವರ ಪುತ್ರ, ಆ ತಂದೆ ಇಬ್ಬರು ಇವತ್ತು ಸನ್ಮಾನರಾಗಬೇಕಿತ್ತು, ಈಗಾಗಿದೆ. ಅವರಿಗೆ ಮುಂದೆ ವೇದವ್ಯಾಸ ಮಧ್ವರ ಅನುಗ್ರಹ ರೂಪವಾದ ಪ್ರಶಸ್ತಿಯನ್ನು ಮುಂದೆ ನೀಡ್ತಾ ಇದ್ದೇವೆ. ಜುಲೈ 12ಕ್ಕೆ ಆ ಜನ್ಮ ನಕ್ಷತ್ರ ಬರ್ತಾ ಇದೆ. ಆವಾಗ 70 ಮುಗಿದು 71 ಆಗ್ತಾ ಇದೆ. ಇವಾಗ ಅವರ ಒಂದು ಸದ್ಗತಿಗೆ ಸಾಮೂಹಿಕವಾಗಿ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾ ಕೃಷ್ಣ ಸ್ತೋತ್ರ ಶತನಾಮಾವಳಿಯನ್ನು ಪಠಣ ಮಾಡಬೇಕಂತ ಅಭಿಪ್ರಾಯ ಪಡ್ತಾ ಇದ್ದೀವಿ. ಶ್ರೀ ಗುರುಭ್ಯೋ ನಮಃ. ಶ್ರೀ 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 ಕೃಷ್ಣಾಯ ನಮಃ. ಶ್ರೀ
ಶ್ರೀಕೃಷ್ಣ ಕಮಲಾನಾಥೋ ವಾಸುದೇವ ಸನಾತನಃ
ವಸುದೇವಾತ್ಮಜ ಪುಣ್ಯೋ ಲೀಲಾಮಾನುಷ ವಿಗ್ರಹ ಶ್ರೀವತ್ಸಕೌಸ್ತುಭಧರೋ.
ಶ್ರೀ ಸಕ್ರಿ ರಾಘವೇಂದ್ರ ಉಪಾಧ್ಯಾಯರು ದೊಡ್ಡ ಸಾಧಕರು, ಲೇಖಕರು, ವಾಗ್ಮಿ, ಪ್ರವಚನಕಾರರು, ಚಿಂತನಕಾರರು. ಎಲ್ಲ ಕ್ಷೇತ್ರದಲ್ಲಿ ಸಗ್ರಿ ರಾಘವೇಂದ್ರ ಉಪಾಧ್ಯಾಯರ ಪ್ರವೇಶ ಇದೆ. ವಿಷ್ಣು ಸಹಸ್ರನಾಮ ಅವರ ವಿಶೇಷವಾದ ಸಾಧನಾ ಭೂಮಿ. ವಿಷ್ಣು ಸಹಸ್ರನಾಮದ ಬಗ್ಗೆ 2-3 ಸಂಪುಟಗಳ ದೊಡ್ಡ ಗ್ರಂಥಗಳನ್ನೇ ಬರೆದಿದ್ದಾರೆ.
ವಿಷ್ಣು ಸಹಸ್ರನಾಮದಲ್ಲಿ ಎಷ್ಟೊಂದು ಚಿಂತನೆ ನಡೆಸಬಹುದು ಅನ್ನೋದಕ್ಕೆ ಸಗ್ರಿಯವರ ಪುಸ್ತಕ ತುಂಬ ಅತ್ಯುಪಯುಕ್ತವಾದ್ದು. ಸಗ್ರಿಯವರು ಎಲ್ಲ ಸ್ವಾಮಿಗಳವರ ಪ್ರವಚನಗಳನ್ನು ಸಂಗ್ರಹಿಸಿದ್ದಾರೆ. ಸಂಗ್ರಹಿಸಿ ಲೇಖನ ರೂಪದಲ್ಲಿ ಅದನ್ನು ಕ್ರೋಢೀಕರಿಸಿ ಗ್ರಂಥ ರೂಪಕ್ಕೆ ಇಳಿಸಿದವರು, ಗ್ರಂಥ ಪ್ರಕಾಶನೆ ಮಾಡಿದವರು. ಮೀನು ನೀರಲ್ಲೇ ಇರ್ತದೆ, ನೀರನ್ನು ಬಿಟ್ಟು ಮೇಲೆ ಬರುವುದಿಲ್ಲ. ಸಗ್ರಿ ರಾಘವೇಂದ್ರ ಉಪಾಧ್ಯಾಯರು ಯಾವತ್ತೂ ಬರವಣಿಗೆಯಲ್ಲೇ ಬಿದ್ದವರು. ಮೀನಾದರೂ ಒಂದು ಕ್ಷಣ ಮೇಲೆ ಬರಬಹುದು ನೀರು ಬಿಟ್ಟು. ಗ್ರಂಥ, ಪ್ರವಚನ, ಲೇಖನ ಇಲ್ಲದೆ ಅವರ ಸ್ಥಿತಿಯೇ ಇಲ್ಲ. ಅವರ ನಮ್ಮ ವಿಕೃತ ಆಚಾರ ವಿಚಾರಗಳು ಅನ್ನುವ ಶೀರ್ಷಿಕೆಯಲ್ಲಿ ಸಮಾಜದ ಅಂಕುಡೊಂಕುಗಳನ್ನು ಬೊಟ್ಟು ಮಾಡಿ ತಿದ್ದಿದ್ದಾರೆ. ಅದರ ಬಗ್ಗೆ ತುಂಬ ಮಾರ್ಗದರ್ಶನವನ್ನು ನಡೆಸಿದ್ದಾರೆ. ಸಮಾಜದ ಪ್ರತಿಷ್ಠಿತ ಎಲ್ಲ ಮಾಸಿಕ ಪತ್ರಿಕೆಗಳಲ್ಲಿ ಸಗ್ರಿ ರಾಘವೇಂದ್ರ ಉಪಾಧ್ಯಾಯರ ಲೇಖನ ಇದೆ ಅಂತಂದರೆ ಅವರ ಚಿಂತನೆ ಇವತ್ತಿಗೂ ಅವರದು ಜೀವಂತ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಸಗ್ರಿ ರಾಘವೇಂದ್ರ ಉಪಾಧ್ಯಾಯರು ಬನ್ನಂಜೆಯವರ ತುಂಬ ಲೇಖನಗಳನ್ನು ಸಂಗ್ರಹಿಸಿ ಪ್ರಕಟಿಸಿದ್ದಾರೆ. ಸಗ್ರಿ ರಾಘವೇಂದ್ರ ಉಪಾಧ್ಯಾಯರ ಸ್ವಭಾವ ಸಂಗ್ರಹಿಸುವಂಥದ್ದು. ಎಲ್ಲ ಪುಸ್ತಕಗಳಲ್ಲಿ ಏನಾದರೂ ಒಂದು ಅಪೂರ್ವ ಪ್ರಮೇಯಗಳಿದ್ದರೆ ಅದನ್ನು ಕ್ರೋಢೀಕರಿಸಿ ಚಿಂತಕರಿಗೆ, ಸಾಧಕರಿಗೆ ಉಪಯುಕ್ತವಾದ ರೀತಿಯಲ್ಲಿ ಅದನ್ನು ಕೊಡುವಂತಹದ್ದು ಒಂದು ಕ್ರಮ. ಇತ್ತೀಚೆಗೆ ಅವರ ಸಪ್ತತಿ ಕಾರ್ಯಕ್ರಮವನ್ನು ಶ್ರೀ ಅನಿರುದ್ಧ ತೀರ್ಥರ ಸನ್ನಿಧಾನದಲ್ಲಿ ನಡೆಸಿದ್ದಾರೆ. ರಾಮಾಯಣದ ಬಗ್ಗೆ ತುಂಬ ವಿಮರ್ಶೆಯನ್ನು ವಿದ್ವಾಂಸರಿಂದ, ಪೀಠಾಧಿಪತಿಗಳಿಂದ ನಡೆಸಿದ್ದಾರೆ. ಅದರ ಸಮಗ್ರ ತಾತ್ಪರ್ಯ ನಿರ್ಣಯದ ಕಡೆಗೆ ಚಿಂತನೆ ಮಾಡಬೇಕು ಅನ್ನುವಂತಹದ್ದು ಅವರ ದೊಡ್ಡ ಸಂಕಲ್ಪ. ಸರ್ವಮೂಲ ಗ್ರಂಥದಲ್ಲಿ ಅವರು ಮಾಡಿದ ಕೃಷಿ ಅನಿತರ ಸಾಧಾರಣವಾದ್ದು. ಸರ್ವಮೂಲದಲ್ಲಿ ಬಂದಿರತಕ್ಕ ಬಹುಪ್ರಮೇಯಗಳನ್ನು ಸರ್ವೋತ್ತಮನಾದ ಭಗವಂತನ ಬಗ್ಗೆ ಇರಬಹುದು, ಅಥವಾ ಲಕ್ಷ್ಮೀದೇವಿಯ ಬಗ್ಗೆ ಇರಬಹುದು, ಪ್ರಾಣದೇವರ ಬಗ್ಗೆ ಇರಬಹುದು, ಅದನ್ನು ವಿಭಾಗ ವಿಭಾಗ ಮಾಡಿ ಅದನ್ನು ಸುಂದರವಾದ ಲೇಖನ ರೂಪದಲ್ಲಿ ಕೊಟ್ಟ ಕೀರ್ತಿ ಸಗ್ರಿ ರಾಘವೇಂದ್ರ ಉಪಾಧ್ಯಾಯ ಅವರಿಗೆ ಸಲ್ಲುವಂತಹದ್ದು. ನಮ್ಮ ಸರ್ವಮೂಲ ಗ್ರಂಥದ ಸಂಪಾದಕರಾಗಿ ಆರಂಭದಿಂದ ಇವತ್ತಿನ ತನಕನೂ ಕೂಡ ಅವರು ದುಡಿದಿದ್ದಾರೆ. ಅವರನ್ನು ನಮ್ಮ ಮಠ ಯಾವಾಗಲೂ ನೆನಪಿಸ್ತಾ ಇದೆ. ಅವರ ಈ ಸುದ್ದಿ ತುಂಬ ಆಘಾತಕಾರಿಯಾಗಿದೆ. ನಾವು ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಇತ್ತೀಚೆಗಷ್ಟೇ ಅವರ ಸಮಾಗಮ ಮೊನ್ನೆ ಮೈಸೂರಿನಲ್ಲಿ ನಡೆದಿತ್ತು. ಬೇರೆ ಬೇರೆ ಮೈಸೂರಿನ ಕಾರ್ಯಕ್ರಮದಲ್ಲಿ ಅವರು ಉಪಸ್ಥಿತರಿದ್ದರು. ನನಗೆ ಕೇಳಿ ದಿಗ್ಭ್ರಮೆ ಆಗಿದೆ. ಅವರನ್ನು ವಿಶೇಷವಾಗಿ ನಾವು ಸ್ಮರಣೆ ಮಾಡ್ತಾ, ನಂಬಲಾರ್ಹವಾದ್ದು, ಅನರ್ಹವಾದ್ದು, ಆದರೂ ಒಪ್ಪದಿರಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ವಿಷಾದಕರವಾದಂತಹ ಸ್ಥಿತಿ ಬಂದದ್ದು ತುಂಬ ನಮ್ಮ ಸಮಾಜಕ್ಕೆ, ಅದರಲ್ಲಿಯೂ ಆಸ್ತಿಕ ಸಮಾಜ, ಮಾಧ್ವ ಸಮಾಜಕ್ಕೆ ದೊಡ್ಡ ನಷ್ಟ. ದೇವರು ಅವರಿಗೂ ಒಳ್ಳೆಯ ಸದ್ಗತಿ ಕೊಡಲಿ, ಅವರ ಕುಟುಂಬಕ್ಕೂ ಅದನ್ನು, ಆ ದುಃಖವನ್ನು ತಡ್ಕೊಳ್ಳುವ ಶಕ್ತಿ ಕೊಡಲಿ. ಮಗನನ್ನು ಒಳ್ಳೆಯ ವಿದ್ಯಾವಂತರನ್ನಾಗಿ ಮಾಡಿ ನಮ್ಮ ಆರ್ಷ ಪ್ರಪಂಚಕ್ಕೆ ದೊಡ್ಡ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಅವರ ಮೂಲಕನೂ ಈ ಅವರ ಸಾಧನೆ ನಡೆಯಲಿ ಅಂತ ಇವರಲ್ಲಿ ವಿಶೇಷವಾಗಿ ಅವರ ಜೀವನನೇ ಪ್ರವಚನ ಲೇಖನಕ್ಕೆ, ಹಾಗಾಗಿ ಪ್ರವಚನದ ಮೂಲಕನೇ ಅವರು ತನ್ನ ಆತ್ಮಾರ್ಪಣೆ ಮಾಡಿಕೊಂಡದ್ದು ನೋಡಿದರೆ ಅವರ ಆ ಪ್ರಪಂಚದಲ್ಲಿ ಅವರ ಸಿದ್ಧಿ, ದೇವರ ಅನುಗ್ರಹ ಅದು ಎಷ್ಟಿದೆ ಅನ್ನುವಂತಹದ್ದು ಸುಸ್ಪಷ್ಟ. ದೇವರು ಅವರಿಗೆ ಸದ್ಗತಿಯನ್ನು ಕರುಣಿಸಲಿ ಅಂತ ವಿಶೇಷವಾಗಿ ಉಡುಪಿ ಕೃಷ್ಣದೇವರಲ್ಲಿ, ಪ್ರಾಣದೇವರಲ್ಲಿ, ರಾಮದೇವರಲ್ಲಿ, ಆಚಾರ್ಯರಲ್ಲಿ ಪ್ರಾರ್ಥಿಸ್ತಾ ಇದ್ದೇನೆ.
ವಿಧಿವಶರಾದ ವಿಚಾರ ತಿಳಿದು ತುಂಬ ಖೇದ ಆಗಿದೆ. ಶ್ರೀಯುತರು ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಗುರುಗಳ ಬಳಿಯೇ ವಿದ್ಯಾಭ್ಯಾಸವನ್ನು ಪೂರೈಸಿ ಗುರುಗಳ ಅನೇಕ ಸಂಸ್ಥೆಗಳಲ್ಲಿ ಸೇವೆಯನ್ನು ಮಾಡಿದವರು. ವಿಶೇಷವಾಗಿ ಉಡುಪಿಯ ಸಂಸ್ಕೃತ ಮಹಾಪಾಠಶಾಲೆಯಲ್ಲಿ ಅಧ್ಯಾಪಕರಾಗಿ ಬಹುವರ್ಷ ಸೇವೆಯನ್ನು ಸಲ್ಲಿಸಿದವರು. ಅಷ್ಟಲ್ಲದೆ ಪ್ರವಚನಕಾರರಾಗಿ, ಅನೇಕ ಕೃತಿಕಾರರಾಗಿ ಸಮಾಜದಲ್ಲಿ ದೊಡ್ಡ ಸಾಧನೆಯನ್ನು, ಮಾಧ್ವ ವಾಂಗ್ಮಯ ಸೇವೆಯನ್ನು ಮಾಡಿದವರು. ಅವರಿಗೆ ಶ್ರೀಕೃಷ್ಣನ ಅನುಗ್ರಹ ಪರಿಪೂರ್ಣವಾಗಿ ದೊರೆತು ಉತ್ತಮ ಸದ್ಗತಿ ದೊರೆಯಲಿ ಅಂತ ದೇವರನ್ನ ಪ್ರಾರ್ಥಿಸುತ್ತೇವೆ. ಹಾಗೂ ಕುಟುಂಬಸ್ಥರಿಗೆ ಅವರ ಆ ವಿಯೋಗದ ದುಃಖವನ್ನು ಸಹಿಸುವ ಸಾಮರ್ಥ್ಯ ಕೊಡಲಿ ಅಂತ ದೇವರನ್ನ ಪ್ರಾರ್ಥಿಸ್ತೇವೆ.
ನರಕಾಂತಕಃ ಯುಧಿಷ್ಠಿರಃ ಪ್ರತಿಷ್ಠಾತಾ ಬಲಿರ್ಬರ್ಹಾವತಂಸಕಃ.
ಪಾರ್ಥಸಾರಥಿರವ್ಯಕ್ತೋ ಗೀತಾಮೃತಮಹೋದಧಿಃ.
ಕಾಳೀಯಫಣಮಾಣಿಕ್ಯರಂಜಿತಶ್ರೀವತಾಂಕುಶಃ ದಾಮೋದರೋ ಯಜ್ಞಭೋಕ್ತಾ ದಾನವೇಂದ್ರವಿನಾಶನಃ.
ಇವತ್ತು ನಮಗೆ ಅತ್ಯಂತ ಆತ್ಮೀಯರು, ಮಾಧ್ವ ಪ್ರಪಂಚದಲ್ಲಿ ಅತ್ಯಂತ ಉತ್ಕೃಷ್ಟ ಪಂಡಿತರು ಆದಂತಹ ಶ್ರೀ ಸಗ್ರಿ ರಾಘವೇಂದ್ರ ಉಪಾಧ್ಯಾಯರ ಈ ಒಂದು ಅಂತರ್ಧಾನವನ್ನು ಕೇಳಿ ಬಹಳ ಆಘಾತವಾಗಿದೆ, ಬಹಳ ದುಃಖವಾಗಿದೆ. ಸಗ್ರಿ ರಾಘವೇಂದ್ರ ಉಪಾಧ್ಯಾಯರು ಅವರು ಅತ್ಯಂತ ಸಾತ್ವಿಕರು, ಶ್ರೇಷ್ಠ ವಿದ್ವಾಂಸರು ಆಗಿದ್ದುಕೊಂಡು ಜ್ಞಾನ ಕಾರ್ಯವನ್ನು ವಿಶೇಷವಾಗಿ ನಡೆಸಿದವರು. ನಮ್ಮ ವಿದ್ಯಾಗುರುಗಳಾದಂತಹ ಶ್ರೀ ವಿದ್ಯಾಮಾನ್ಯ ತೀರ್ಥರ ಅತ್ಯಂತ ಪ್ರಿಯ ಶಿಷ್ಯರು, ಹಾಗೆ ಶ್ರೀ ವಿಶ್ವೇಶ ತೀರ್ಥರ ಅತ್ಯಂತ ಪ್ರಿಯ ಶಿಷ್ಯರು ಆದಂತಹ ರಾಘವೇಂದ್ರ ಉಪಾಧ್ಯಾಯರ ಈ ಒಂದು ಅಂತರ್ಧಾನ ನಮ್ಮ ಒಂದು ವಿದ್ವತ್ ಪ್ರಪಂಚಕ್ಕೆ, ಮಾಧ್ವ ಪ್ರಪಂಚಕ್ಕೆ ಒಂದು ತುಂಬಲಾರದ ನಷ್ಟ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ನಮಗೆ ಅತ್ಯಂತ ದುಃಖವಾದರೂ ಕೂಡ ಅವರ ಮರಣದ ರೀತಿಯನ್ನು ನೋಡಿದಾಗ ಅತ್ಯಂತ ಆಶ್ಚರ್ಯವಾಗ್ತಾ ಇದೆ. ಒಂದು ಅತ್ಯಂತ ಒಂದು ಆದರ್ಶವಾದಂಥ ಮರಣವನ್ನು ಅವರು ಹೊಂದಿದ್ದಾರೆ. ಎಲ್ಲ ವಿಷ್ಣು ಭಕ್ತರ ಸನ್ನಿಧಾನದಲ್ಲಿ ಭಗವನ್ ನಾಮಸ್ಮರಣೆಯೊಂದಿಗೆ, ಶ್ರೀರಾಮದೇವರ ಮೋಕ್ಷದಾಯಕರಾದಂತಹ ಶ್ರೀರಾಮದೇವರ ಸ್ಮರಣೆಯೊಂದಿಗೆ ಅವರು ಇಹಲೋಕವನ್ನು ಪರಿತ್ಯಾಗ ಮಾಡಿದ್ದು ಅದು ಅತ್ಯಂತ ಒಂದು ಗುರುತಿಸಲ್ಪಡತಕ್ಕಂತಹ ಒಂದು ಮರಣವಾಗಿದೆ. ಅನಾಯಾಸವಾಗಿ ಭಗವನ್ ನಾಮಸ್ಮರಣೆಯನ್ನು ಮಾಡ್ತಾ ವೈಷ್ಣವರ ಮಧ್ಯದಲ್ಲಿ ಹರಿಪಾದವನ್ನು ಸೇರಿದಂತಹ ಶ್ರೀ ಸಗ್ರಿ ರಾಘವೇಂದ್ರ ಉಪಾಧ್ಯಾಯರ ಆತ್ಮಕ್ಕೆ ನಾವು ಚಿರಶಾಂತಿಯನ್ನು ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನಮ್ಮ ಸುಗುಣಮಾಲ ಪತ್ರಿಕೆಗೆ ಅತ್ಯಂತ ಒಂದು ಅಭಿಮಾನಿಗಳು, ಮುಖ್ಯ ಲೇಖಕರು ಆದಂತಹ ಸಗ್ರಿ ರಾಘವೇಂದ್ರ ಉಪಾಧ್ಯಾಯರ ಈ ಒಂದು ಅಂತರ್ಧಾನ ಇದು ನಮ್ಮ ಪತ್ರಿಕೆಗೂ ಕೂಡ ಒಂದು ದೊಡ್ಡ ನಷ್ಟ ಅಂತ ನಾವು ಭಾವಿಸ್ತಾ ಇದ್ದೇವೆ. ಉಡುಪಿಯಲ್ಲಿ ಲಾಗಾಯತರಿಂದ ಇದ್ದಂತಹ ಒಂದು ಶ್ರೇಷ್ಠ ವಿದ್ವಾಂಸರ, ಹಿರಿಯ ವಿದ್ವಾಂಸರ ಪರಂಪರೆಯ ಕೊನೆಯ ಕೊಂಡಿಯಾಗಿ ಸಗ್ರಿ ರಾಘವೇಂದ್ರ ಉಪಾಧ್ಯಾಯರು ಇದ್ದು ನಮಗೆಲ್ಲರಿಗೂ ಕೂಡ ಅತ್ಯಂತ ಒಂದು ಹೆಮ್ಮೆಯ ವಿದ್ವಾಂಸರಾಗಿದ್ದರು. ಅವರ ಈ ಒಂದು ಜಾಗವನ್ನು ತುಂಬತಕ್ಕಂತಹ ಒಂದು ಪ್ರಯತ್ನ ಯುವ ವಿದ್ವಾಂಸರಲ್ಲಿ ನಡೆಯಲಿ. ಅವರ ಸುಪುತ್ರರಾದಂತಹ ಆನಂದ ತೀರ್ಥ ಉಪಾಧ್ಯಾಯರ ಮುಖಾಂತರ ತಂದೆಯ ಈ ಆದರ್ಶವನ್ನು ಮುಂದುವರಿಸತಕ್ಕಂತಹ ಒಂದು ಪ್ರಯತ್ನ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹಾರೈಸ್ತಾ, ಸಗ್ರಿ ರಾಘವೇಂದ್ರ ಉಪಾಧ್ಯಾಯರು ಹೇಗೆ ಶ್ರೇಷ್ಠ ವಿದ್ವಾಂಸರು ಹಾಗೆ ತನ್ನ ಮಗನನ್ನು ಕೂಡ ಅದೇ ಒಂದು ವೈದಿಕ ಮಾರ್ಗದಲ್ಲಿ ಅವರು ಬೆಳೆಸಿದ್ದರಿಂದ ಅವರು ನಿಜವಾಗಿಯೂ ಕೂಡ ಅತ್ಯಂತ ಯಥಾರ್ಥವಾದಂತಹ ಪ್ರಾಮಾಣಿಕವಾದಂತಹ ವಿದ್ವಾಂಸರಾಗಿದ್ದಾರೆ ಅಂತೇಳಿ ನಾವು ಭಾವಿಸ್ತಾ ಇದ್ದೇವೆ. ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಕೊಡಲಿ, ಮೋಕ್ಷವನ್ನು ಕೊಡಲಿ ಎಂಬುದಾಗಿ ಈ ಸಂದರ್ಭದಲ್ಲಿ ನಾವು ಉಡುಪಿ ಶ್ರೀಕೃಷ್ಣ ಮುಖ್ಯ ಪ್ರಾಣದೇವರನ್ನು ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ವಿದ್ವಾಂಸರಾದ ಸಗ್ರಿ ರಾಘವೇಂದ್ರ ಉಪಾಧ್ಯಾಯರು ಇದೀಗ ಹಠಾತ್ತನೆ ನಿಧನ ಹೊಂದಿದರೆಂದು ಕೇಳಿ ಅತ್ಯಂತ ಆಘಾತವಾಗಿದೆ. ಕಳೆದ ವಾರವಷ್ಟೇ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ಅಧ್ಯಯನ ಮಾಡಿದ ಅವರನ್ನು ನಾನು ಅವರ ವಿದ್ಯಾರ್ಥಿ ದೃಷ್ಟಿಯಿಂದಲೂ ನೋಡಿದವನು. ತುಂಬ ಶಿಸ್ತಿನ ಜೀವನ, ಆಳವಾದ ಅಧ್ಯಯನ ಮಾಡಿದ ಜೊತೆಗೆ ಅನೇಕ ಗ್ರಂಥಗಳನ್ನು ಬರೆದಿದ್ದಾರೆ. ಅತ್ಯಂತ ಉಪಯುಕ್ತವಾದ ಆ ಗ್ರಂಥಗಳು ದ್ವೈತ ವೇದಾಂತದ ಪ್ರಮೇಯಗಳನ್ನು ಹೊಂದಿರತಕ್ಕಂಥ ತುಂಬ ಸಂಗ್ರಾಹ್ಯವಾದ ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಒಳ್ಳೆಯ ವಿಮರ್ಶಕರು, ವಿದ್ವಾಂಸರು ಆದ ಅವರ ನಿಧನ ನಂಬಲಾಗಲಾರದು, ಅಷ್ಟು ಆಘಾತಕಾರಿಯಾಗಿದೆ. ಭಗವಂತ ಅವರಿಗೆ ಸದ್ಗತಿಯನ್ನು ದಯಪಾಲಿಸಲಿ, ಅವರ ಪರಿವಾರದವರಿಗೆ ಮನಸ್ಸಮಾಧಾನವನ್ನು ಕೊಡಲಿ ಅಂತ ಪ್ರಾರ್ಥಿಸ್ತೇನೆ.
ಇವತ್ತು ನಮ್ಮ ಮಠದ ಶಿಷ್ಯರಾದಂತಹ ಬಹುಶ್ರುತ ಪಂಡಿತರಾದಂತಹ ಸಗ್ರಿ ರಾಘವೇಂದ್ರ ಉಪಾಧ್ಯಾಯರು ಹರಿಪಾದವನ್ನು ಸೇರಿದ್ದಾರೆ. ಈ ವಿಷಯ ಕೇಳಿದಾಗ ತುಂಬ ದುಃಖ ಆಗ್ತದೆ. ಇವತ್ತು ನಾವು ಸಂಚಾರ ನಿಮಿತ್ತ ಶ್ರೀರಂಗ ಕ್ಷೇತ್ರದಲ್ಲಿದ್ದೇವೆ. ಅಂತಹ ಪರವಾಸುದೇವನ ಹತ್ರ ಅವರ ಆತ್ಮಕ್ಕೆ ಸದ್ಗತಿಯಾಗಲಿ ಅಂತ ಪ್ರಾರ್ಥಿಸುತ್ತಾ, ನಮ್ಮ ಉಪಾಸ್ಯ ಮೂರ್ತಿ ವಿಠಲ ಮುಖ್ಯ ಪ್ರಾಣರಲ್ಲಿಯೂ ಅವರ ಆತ್ಮಕ್ಕೆ ಸದ್ಗತಿಯಾಗಲಿ ಅಂತ ಪ್ರಾರ್ಥಿಸುತ್ತೇವೆ. ಅವರು ಹರಿಪಾದ ಸೇರಿದ್ದು ನಮಗೆ ಮಾತ್ರ ದುಃಖದಲ್ಲ ಸಂದರ್ಭ ಅಲ್ಲ, ಇಡೀ ಮಹತ್ವ ಸಮಾಜಕ್ಕೆ ಒಂದು ದುಃಖದ ಸಂಗತಿ. ಯಾಕಂತ ಹೇಳಿದ್ರೆ ಇರುವ ಪಂಡಿತರಲ್ಲಿ ಅವರು ಈಗ ಹೋದ್ರಲ್ಲ ಅಂತ ತುಂಬ ಬೇಜಾರಾಗ್ತದೆ. ಆ ಬೇಜಾರವನ್ನು ಪರಮಾತ್ಮ ಶಾಂತ ಮಾಡಲಿ ಅಂತ ಪ್ರಾರ್ಥಿಸುತ್ತೇವೆ. ಶ್ರೀಕೃಷ್ಣ.